ಬ್ರಹ್ಮೇಶ್ವರದ ಮುಂದೆ ಹರಿಯ ಜರಿಗತ್ಯತಿದ್ದಶಾಂಗುಲನ ಮುಂದೆ ಸ್ಮರಕ ನರಿಪು ತ್ರಿಪುರ ಮಂಬುರುಪಿದನ ಮುಂದೆ ಶರಣಕುಲ ಕಮಲಾರ್ಕ ಕರುಣ ಶರಧಿಯ ಮುಂದೆ ಸಂಭ್ರಮದೊಳಹಳು ಗುಡು ಗುಡಿಸುತ್ತೆಮಿಗೆ ಬಂದು ಸಂಭ್ರಮಿಸಿ ಸಡಗರಿಸಿ ನುಡಿವುತ್ತಲಂತಂದು ಶಿರಮಂ ತೆಗೆದು ಶಿರಮಂ ತೆಗೆದು ಶಿರಮಂ ತೆಗೆದು ಶಿವನ ಪೀಠ ಮೂಲದೊಳ್ಳಿರಿಸಿ ಕತ್ತನ್ನ ಕತ್ತರಿಸಿ ತೆಗೆದು ಶಿವನ ಪೀಠ ಮೂಲದಲ್ಲಿ ಇರಿಸಿದನು. ಇವಷ್ಟೂ ಕೂಡ ರಗಳೆಯೇ ಆದರೂ, ಎಲ್ಲವೂ ರಗಳೆ ಅಂತ ಹೇಳಿ ಅನ್ಸಿದ್ರೂ ಕೂಡ, ಇದೆಲ್ಲವೂ ಕೂಡ ಬೇರೆ ಬೇರೆಯಾದ ಆದ ಓದುವಿಕೆಯನ್ನ, ಬೇರೆ ಬೇರೆಯಾದಂತಹ ಪ್ಯಾಟ್ರನ್ನನ್ನು, ಬೇರೆ ಬೇರೆ ರಾಗಗಳನ್ನು ನಿರೀಕ್ಷೆ ಮಾಡ್ತಾ ಹೋಗುತ್ತೆ ಪೂರ್ತಿಯಾಗಿ. ಅಂಥದೇ ಒಂದು ಅಂದರೆ ನಾನು ಬಿಟ್ಟ ಭಾಗ ಅಂದರೆ ಕಂದಪದ್ಯ. ಪಂಪ ಪಂಪನನ್ನು ಓದಲಿಲ್ಲ ಅಂತ ಹೇಳಿ ಅಂದರೆ ಕಾವ್ಯದ ವಾಚನ ಕಂಪ್ಲೀಟ್ ಅಂತ ಅನಿಸೋದಿಲ್ಲ. ಪಂಪನ ಈ ಕೆಲವು ಭಾಗಗಳನ್ನು ಓದಬೇಕಾದ್ರೆ ಅಲ್ಲಿನ ಪಾರಿಭಾಷಿಕ ಶಬ್ದಗಳನ್ನು ನಾವು ಹೇಗೆ ಬಳಸ್ತೀವಿ ಅಂತ ಹೇಳಿ ಅನ್ನೋದು ಕೂಡ ನಮಗೆ ಗೊತ್ತಿರಬೇಕು. ಗೊತ್ತಿಲ್ಲ ಅಂದರೆ ಅದನ್ನು ವಿಸ್ತರಣೆ ಮಾಡೋಕ್ಕಾಗೋದಿಲ್ಲ. ಈ ಥರದ ಪದ ವಿಸ್ತರಣಾ ಕ್ರಮದ ಓದುವಿಕೆ ಇತ್ತು ಅನ್ನೋದನ್ನು ಪರಿಚಯಿಸಿದಂಥವರೇ ನನಗೆ doctor T V Venkatachala Shastri ಅವರು. ಅವ್ರನ್ನ ಎಲ್ಲ ಹೊತ್ತಲ್ಲೂ ನೆನೆಬೇಕು. ಯಾಕೆಂದರೆ ಕೆಲವು ಪದಗಳನ್ನು ಹೇಳಿಬಿಟ್ರೆ ಹೇಗೆ ಅರ್ಥ ಆಗುತ್ತೆ? ಆಗಲ್ಲ. ಅದನ್ನೂ ವಿಸ್ತರಿಸಬೇಕು ಗಾಯನದ ಮೂಲಕ ಅನ್ನೋದನ್ನು ತುಂಬ ಸ್ಪಷ್ಟವಾಗಿ ಹೇಳಿದವರು. ಗಮಕ ಕಲೆಯ ಬಗ್ಗೆ ಅವರಿಗಿದ್ದ ಇರುವ ಆಸಕ್ತಿ ಅಪಾರವಾದದ್ದು. ನಮಗೆ ಮೈಸೂರಿನ ಮತ್ತು ಕರ್ನಾಟಕದ ಗಮಕಿಗಳಿಗೆ ಸಾಕಷ್ಟು ಬಾರಿ ಅದರ ಪಾಠವನ್ನು ಅವರು ಮಾಡಿದ್ದಾರೆ. ಆ ಆ ಭಾಗದಲ್ಲಿ ವಿಶೇಷವಾಗಿ ನೀಲಾಂಜನೆಯ ನೃತ್ಯ ಪ್ರಸಂಗದ ಕಂದಗಳು ಹೇಗೆ ಇವೆ ಅನ್ನುವುದನ್ನು ನಿಮ್ಮ ಗಮನಕ್ಕೆ ಒಂದ್ಸರಿ ತಂದು.
ಇಲ್ಲಿ ಒಬ್ಬರು ನೃತ್ಯ ಬಲ್ಲವರು ಕೂಡ ಇದ್ದಾರೆ. ಹೇಳಿದೆ ಒಂದೆರಡು ಅಭಿನಯವನ್ನು ಮಾಡಿ ಕೂಡ ತೋರಿಸಬಹುದು ಅಂತ ಹೇಳಿ ಕೇಳಿಕೊಂಡೆ ಅವರನ್ನು ನಾನು. ನೀಲಾಂಜನೆ ಅಂಬರ ಭ ಅಂಬರಭೂಷಣ ಮಾಲಾಡಂಬರದ ಬೆಳಂಗಿನ ಅಮರ್ ಅಮರನರ್ತಕಿ ಅದೇಂ ಪೊಗಳಲ್ಕೆ ರೂಪು ನೀಲಾಂಜನೆಯ. ಪಂಪ ಬರೆಯುವಂತಹ ಮಾತುಗಳು ಮತ್ತೆ ಹೇಗೆ ಬರಬೇಕು ಒಂದು ಸ್ಟೇಜ್ಗೆ, ನಮ್ಮ ಹಾಗೆ ಯದ್ವಾ ತದ್ವಾ ಬಂದು ನಿಂತ್ಕೊಳ್ಳೋದಲ್ಲ ಅನ್ನುವುದನ್ನು ಬಹಳ ಬಹಳ ಚೆನ್ನಾಗಿ ಹೇಳಿದಂಥವನು. ಮತ್ತು ಒಬ್ಬ ನೃತ್ಯಗಾರ್ತಿಗೆ ಇರಬೇಕಾದಂತಹ ನಿಯಮಗಳು ಎಂಥವು ಇರಬೇಕು, ಅದು ಹೇಗಿರಬೇಕು ಅನ್ನುವುದನ್ನು ತುಂಬ ಪ್ರಭಾವಶಾಲಿಯಾಗಿ ಹೇಳಿದಂತಹ ಭಾಗ ಇದು. ಅದರಲ್ಲಿ ಒಂದು ಎರಡು, ನನ್ನ ಸಮಯ ಮುಗಿತಾ ಬಂತು, ಒಂದು ಎರಡು ಕಂದ ಪದ್ಯಗಳನ್ನು ಮಾತ್ರ ಹೇಳಿ ಮುಂದಕ್ಕೆ ಹೋಗೋಣ. ಲಯಗಳ ಬಗ್ಗೆ ಪಂಪ ಹೇಳ್ತಾನೆ. ಒಂದರ್ಥದಲ್ಲಿ ನೃತ್ಯವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಪಂಪನನ್ನು ಅಧ್ಯಯನ ಮಾಡಿದ್ರೆ ಇಲ್ಲಿ ಸಿಗುವಂತಹ ಭಾಗ ಮತ್ತು ರಂಗ ಸಜ್ಜಿಕೆ, ವೇಷಭೂಷಣ ಇವುಗಳ ಕ್ರಮ ನಮ್ಮ ಮುಂದೆ ಒಂದು ದೊಡ್ಡ ಜಗತ್ತನ್ನು ಪರಿಚಯ ಮಾಡ್ತಾ ಹೋಗುತ್ತೆ. ಹ್ಮ್ ಅತನುರಸೋಪೇತ ವಿಳಂಬಿತ ಮಧ್ಯ ಧೃತಲಯಂಗಳುಳ್ ವಿಳಂಬಿತ ಮಧ್ಯ ಧೃತ ಲಯಂಗಳುಳ್. ನಿಧಾನವಾಗಿ ಹೇಳುವ ಸ್ವರ ಸಮುಚ್ಚಯ, ಮಧ್ಯಮ ಲಯದಲ್ಲಿ ಹೇಳುವ ಸ್ವರಗಳ ಗುಂಪು, ಹಾಗೆ ಅತ್ಯಂತ ವೇಗವಾಗಿ ಹೇಳುವಂತಹ ಸ್ವರಗಳ ಗುಂಪು. ಆದರೆ ಅದು ಹೇಗಿರುತ್ತೆ? ನಮ್ಮಲ್ಲಿ ಜತಿ ಸ್ವರ ಮತ್ತು ಸ್ವರಜತಿ ಅಂತ ಹೇಳಿ ಎರಡು ಪ್ಯಾಟ್ರನ್ ಇದೆ. ಇದನ್ನ ಈ ಲಯಗಳನ್ನು ಹೇಳಕ್ಕಾಗಿಯೇ ಅವುಗಳನ್ನ ಮಾಡಲಾಗಿದೆ. ಅದನ್ನು ತುಂಬ ಸ್ಪಷ್ಟವಾಗಿ ಹೇಳಿದವನು ಪಂಪ ಈ ಕಂದ ಪದ್ಯದಲ್ಲಿ. ವಿಳಂಬಿತ ಸ ನೀರ ಪ ಮ ಪ ಗ ಮ ಪ ಸ ನೀರ ಪ ಮ ಗ ಮ ಪ ಸ ನಿ ದ ಬ ಮ ಗ ಮ ಬ ದ ನಿ ಸ ಸ ನಿ ದ ಬ ದ ನೇ ನಿ ದ ಬ ಮ ಬ the the ಬ ಮ ಗ ಮ ಬ ಗ ಮ ಬ ದ ನಿ ಸ ಸ ನಿ ದ ಬ ದ ನಿ ನಿ ದ ಬ ಮ ಬ the the ಬ ಮ ಗ ಮ ಬ ಗ ಮ ಬ ದ ನಿ ಸ ನಿ ದ ಪ ಮ ಬ ಗ ಮ ಬ ಸ ನಿ ದ ಬ ಮ ಗ ಮ ಬ ದ ನಿ ಮಧ್ಯ. ನೆಕ್ಸ್ಟ್ ಸ ರಿ ಗ ರಿ ಸ ನಿ ದ ನಿ ಸ ನಿ ದ ಬ ಮ ಬ ದ ನಿ ಸ ನಿ ದ ಬ ಮ ಬ ದ ಬ ಪ ಮ ಗ ಮ ಬ ದ ಬ ಮ ಗ ರಿ ಗ ಮ ಬ ಮ ಗ ರಿ ಸ ರಿ ಗ ಮ ಗ ರಿ ಸ ನಿ ದ ಬ ದ ನಿ ಸ ರಿ ಗ ರಿ ರಿ ಸ ಗ ರಿ ಪ ಮ ದ ಬ ಮ ಗ ಮ ಬ ದ ನಿ ಸ ರಿ ಗ ನಿ ಸ ರಿ ದ ನಿ ಸ ಪ ದ ನಿ ಮ ಪ ದ ನಿ ರಿ ಸ ಸ ನಿ the the ಬ ಪ ಮ ಗ ಮ ಪ ದ ನಿ ಸ ಸ ಪ ಪ ಸ ನಿ ದ ಬ ಮ ಗ ಮ ಪ ದ ನಿ ಸ ನಿ ದ ಪ ಮ ಪ ಗ ಮ ಬ ಸ ನಿ ದ ಬ ಮ ಗ ಮ ಪ ದ ನಿ. ಧೃತ ಕೊನೆಯದು ಬಹಳ ವೇಗವಾಗಿ, ಬಹಳ ಸರಿ ನಾಲ್ಕು ಇಲ್ಲಾಂದ್ರೆ ಎಂಟು ಅಕ್ಷರಗಳನ್ನು ಒಂದು ಏಟಿಗೆ ಹಾಡಲಾಗುತ್ತೆ. ಸ ರಿ ಗ ರಿ ಸ ನಿ ದ ನಿ ಸ ನಿ ದ ಬ ಮ ಪ ದ ನಿ ಸ ನಿ ದ ಬ ಮ ಪ ದ ಬ ಪ ಮ ಗ ಮ ಪ ದ ಬ ಮ ಗ ರಿ ಗ ಮ ಪ ಮ ಗ ರಿ ಸ ರಿ ಗ ಮ ಗ ರಿ ಸ ನಿ ದ ಪ ದ ನಿ ಸ ರಿ ಗ ರಿ ರಿ ಸ ಗ ರಿ ಪ ಮ ದ ಪ ಮ ಗ ಮ ಪ ದ ನಿ ಸ ರಿ ಗ ನಿ ಸ ನಿ ದ ನಿ ಸ ಪ ದ ನಿ ಮ ಪ ದ ನಿ ರಿ ಸ ಸ ನಿ the the ಪ ಪ ಮ ಗ ಮ ಪ ದ ನಿ ಸ ಸ ಪ ಪ ಸ ನಿ ದ ಪ ಮ ಗ ಮ ಪ ದ ನಿ ಸ ರಿ ಗ ರಿ ಸ ನಿ ದ ನಿ ಸ ನಿ ದ ಪ ಮ ಪ ದ ನಿ ಸ ನಿ ದ ಪ ಮ ಪ ದ ಪ ಪ ಮ ಗ ಮ ಪ ದ ಪ ಮ ಗ ರಿ ಗ ಮ ಪ ಮ ಗ ರಿ ಸ ರಿ ಗ ಮ ಗ ರಿ ಸ ನಿ ದ ಪ ದ ನಿ ಸ ರಿ ಗ ರಿ ರಿ ಸ ಗ ರಿ ಪ ಮ ದ ಪ ಮ ಗ ಮ ಪ ದ ನಿ ಸ ರಿ ಗ ನಿ ಸ ನಿ ದ ನಿ ಸ ಪ ದ ನಿ ಮ ಪ ದ ನಿ ರಿ ಸ ಸ ನಿ the the ಪ ಪ ಮ ಗ ಮ ಪ ದ ನಿ ಸ ಸ ಪ ಪ ಸ ನಿ ದ ಪ ಮ ಗ ಮ ಪ ದ ನಿ ಸ ಗ ನಿ ದ ಪ ಮ ಪ ಗ ಮ ಪ ಸ ನಿ ದ ಪ ಮ ಗ ಮ ಪ ದ ನಿ ಸ ಸ ನಿ ದ ಪ ದ ನಿ ನಿ ದ ಪ ಮ ಪ the the ಪ ಮ ಗ ಮ ಪ ಗ ಮ ಪ ದ ನಿ ಸ ಗ ನಿ ದ ಪ ಮ ಪ ಗ ಮ ಪ ಸ ನಿ ದ ಪ ಮ ಗ ಮ ಪ ದ ನಿ ಸ ನಿ ದ ಪ ಮ ಗ ಮ ಪ ದ ನಿ ಸ ನಿ ದ ಪ ಮ ಗ ಮ ಪ ದ ನಿ ಸ ನಿ ದ ಪ ಮ ಗ ಮ ಪ ದ ನಿ ಸ. ಇದು ಈ ವಿಳಂಬ, ಮಧ್ಯ ಮತ್ತು ಧೃತ ಈ ಲಯಕ್ಕಿರುವಂತಹ ಅರ್ಥ. ಇದು ಅರ್ಥವಾಗದೆ ನಿಧಾನವಾಗಿ ಅದಕ್ಕಿಂತ ಸ್ವಲ್ಪ ಬೇಗ ಅದಕ್ಕಿಂತ ಸ್ವಲ್ಪ ಬೇಗ ನೃತ್ಯವನ್ನು ಮಾಡ್ತಾ ಇದ್ರು ಅಂದರೆ ನೃತ್ಯದ ಕಲ್ಪನೆ ಕಣ್ಮುಂದೆ ಬರೋಕ್ಕೆ ಸಾಧ್ಯವೇ ಇಲ್ಲ. ಅದಷ್ಟೇ ಅಲ್ಲ, ಪುಷ್ಪಾಂಜಲಿ, ಚಲ್ಲಿ, ಚಾರಿ, ಕರಣ, ವಿಶೇಷವಾಗಿ ಮೂವತ್ತೆರಡನೆಯ ಅಂಗಹಾರವನ್ನು ಕುರಿತು ಪಂಪ ಮಾತಾಡ್ತಾನೆ. ಬಹಳ ವಿಶೇಷವಾದಂಥದ್ದು, ಇಡೀ ದೇಹದ ಚಲನೆಯನ್ನು ಒಳಗೊಂಡಂತಹ ಅಂಗಹಾರ ಅದು. ಮೂವತ್ತೆರಡು ಅಂಗಹಾರಗಳ ಒಟ್ಟಾಗಿ ಇವೆ ಭರತನ ನಾಟ್ಯ ಶಾಸ್ತ್ರದಲ್ಲಿ. ಅದರಲ್ಲಿ ಕೊನೆಯದು ಭರತಾಗಮದೊಳ್ ಭರತಾಗಮದೊಳ್ ಮೂವತ್ತೆರಡ ನೆನೆಗಳ ಅಂಗಹಾರಂ ನೂರೆಂಟು ಕರಣಮು ಮಂ ಅವಳಡವಕೆಯ ಪರಿಚಾರಿಕೆಯರಿಹುಂ ಆಕೆಗೋವು ತೊಡರ್ವೆಡೆಯ. ಇಲ್ಲಿ ಹೇಳ್ತಾನೆ ಎಲ್ರಿಗೂ ಗೊತ್ತಿತ್ತು ಅಂತ, ಆದ್ರೆ ಮೂವತ್ತೆರಡನೇ ಅಂಗಹಾರವನ್ನು ಮಾಡೋದು ಬಹಳ ಕಷ್ಟ, ಮಾಡಿದವ್ರಿಗೆ ಗೊತ್ತಿದೆ. ಯಾಕೆಂದ್ರೆ ಮೊದಲು ಬರಬೇಕಾಗಿದ್ದು ಅಲ್ಲಿ ಇರುವಂಥದ್ದು ಕಾಲು ಮತ್ತು ಭುಜಗಳು, ವಿಶೇಷವಾಗಿ ಹಸ್ತಿಯ ನಡೆ. ಆನೆ ಹೇಗೆ ನಡೆಯುತ್ತಲ್ಲ ಅದನ್ನ ಮೊದಲು ತೋರಿಸಬೇಕು ನೃತ್ಯಗಾರ್ತಿಯಾದಂಥವಳು. ತ ಅಧಿ ತ ಅಧಿ ಏನೋ ನಮ್ ತದ್ದಿನ್ನ, ಆ ಸೊಂಡಲಿನ ಮೂಮೆಂಟ್ ಇದೆಯಲ್ಲ, ಹೀಗೆ ಹೋಗಿ ಹೀಗೆ ಬರಬೇಕಲ್ಲ ಅದು. ತ ಧಿನ್ನ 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 ತದ್ಧಿನ್ನ ತಕ್ಕ ಧಿನ್ ಧಿನ್ನ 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 ತದ್ದಿನ್ ಧಿನ್ನ ತಕ್ಕ ಧಿನ್ ಧಿನ್ನ, ಇಲ್ಲಿಂದ ಆರಂಭ ಆಗುತ್ತೆ ಆ ನಡೆ. ಅಲ್ಲಿಂದ ಬಂದಿದ್ದು ಕೊನೆಯಲ್ಲಿ ತದ್ದಿಂಗಿಣ್ಣ ತೊತ್ತ ತದಿಗಿಣ್ಣ ತೊತ್ತ ತದಿಂಗಿಣ ತೊತ ತದಿಂಗಿಣ ತೊತ ತದಿಂಗಿಣ ತೊತ ಕದಿಮಿದಕ್ಕ ಜನು ತದಿ ಗಿಣ ತೊತ ತದಿಂಗಿಣ ತೊತ ದಿಗಿಣ ತೊತ ತದಿಗಿಣ ತೊತ ತಕ ತದಿಂಗಿಣ ತೊತ ತದಿಂಗಿಣ ತೊತ ತದಿಂಗಿಣ ತೊ ತದಿಗಿಣ ತೊತ ತದಿಗಿಣ ತೊತ ತದಿಗಿಣ ತೊತ ತಕ ತದಿಂಗಿಣ ತೊತ. ಇದು ನಿಲ್ಲಬೇಕಾದ ಕ್ರಮ. ಹಾಗೆ ಹೇಳಿದಾಗ ಪೂರ್ತಿಯಾಗಿ ಹಸ್ತಗಳು ಬರುತ್ತೆ, ಅರ್ಧ ನಿಕುಟ್ಟಿಕ ಹಸ್ತ, ಇವೆಲ್ಲವನ್ನು ಮಾಡಿ ಪೂರ್ತಿ ಚಲನೆಯನ್ನು ಮಾಡಿದ್ರೆ ಮಾತ್ರ ಈ ಒಂದು ಕಂದ ಪದ್ಯವನ್ನ ಎಕ್ಸ್ಪ್ಲೈನ್ ಮಾಡ್ಬೋದು. ಇಲ್ಲದೆ ಹೋದಲ್ಲಿ ಅದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಒಂದೊಂದು ಪದ್ಯ ಹಾಡಬೇಕಾದ್ರೆ ಇಷ್ಟೊಂದು ನಿರೀಕ್ಷೆ ಮಾಡುತ್ತೆ ಅಂತಾದರೆ, ಕಾವ್ಯಗಳನ್ನು ಹಾಡಬೇಕಾದ್ರೆ ಎಷ್ಟನ್ನ ನಮ್ಮಿಂದ ನಿರೀಕ್ಷೆ ಮಾಡುತ್ತೆ. ಹೀಗೆ ವಾಚನ ಮಾಡಿದಾಗ ಮತ್ತು ಅನ್ವಯ ಕ್ರಮದಲ್ಲಿ ಹೇಳಿದಾಗ ಪೂರ್ಣ ಪ್ರಮಾಣದಲ್ಲಿ ಎದುರಿಗಿರುವವರಿಗೆ ಅದು ಅರ್ಥ ಆಗಲೇಬೇಕು, ಅರ್ಥ ಆಗುತ್ತೆ ಕೂಡ. ಅಂತಹದನ್ನು ಪಾಲಿಸಿಕೊಂಡು ಬಂದಂಥವರು ಕನ್ನಡಿಗರು. ಇವೆಲ್ಲ ನಾನು ಹೇಳ್ತಾ ಇರೋದನ್ನು ನೀವೇನೋ ಬಹಳ ಅದ್ಭುತ ಅಚ್ಚರಿ ಅಂತ ಏನನ್ನೋ ನೋಡುವ ಅಗತ್ಯ ಇಲ್ಲ. ಇದೆಲ್ಲ ನಮ್ಮಲ್ಲಿ ಇದ್ದದ್ದೇ, ಇದ್ದದ್ದಕ್ಕೆ ಉಲ್ಲೇಖಗಳು ಪೂರ್ತಿಯಾಗಿ ಇದೆ, ಯಾವುದನ್ನು ಹೇಗೆ ಹಾಡಬೇಕು ಅನ್ನೋದಕ್ಕೆ. ಹಾಗೆ ಇದ್ದದ್ದನ್ನು ನಾನು ಇನ್ನೊಂದು ಸರಿ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ದೇನೆ ಅಷ್ಟೆ. ಅಂದರೆ ವಾಚನ ಅನ್ನುವಂಥದ್ದು ಒಂದು ಕಲೆ ಅನ್ನುವಂಥದ್ದನ್ನು ನಾವು ಮರೆಯಬಾರದು. ಇದಲ್ಲದೆ ಇನ್ನೂ ನೂರಾರು ಪ್ಯಾಟ್ರನ್ಸ್ ಇದರ ಒಳಗಡೆ ಇವೆ, ಅದನ್ನೆಲ್ಲವನ್ನೂ ಇಲ್ಲಿ ಹೇಳಕ್ಕೆ ಆಗೋದಿಲ್ಲ. ಆದರೆ ಗಮಕ ಕಲೆ ನಮಗೆ ತುಂಬ ಕಲಿಸುತ್ತೆ, ತುಂಬ ಕಲಿಸುತ್ತೆ. ಯಾಕೆ ಅಂತ ಹೇಳಿ ಅಂದರೆ, ಯಾವುದೋ ಒಂದು ಭಾಗದ ಹತ್ತು ಹದಿನೈದು ಪದ ಪದ್ಯಗಳನ್ನು ನಾವು ಹಾಡಬೇಕು ಅಂತ ಹೇಳಿ ಇದ್ದಾಗ ನಮ್ಮ ನಮ್ಮ ಗುರುಗಳು ಇಡೀ ಕಾವ್ಯವನ್ನು ಪಾಠ ಮಾಡಿದ್ದಾರೆ. ಹಾಗಾಗಿ ಒಂದು ಪದ್ಯವನ್ನು ಓದಬೇಕಾದರೂ ಅದರ ಹಿಂದೆ ಏನೇನಿದೆ ಅನ್ನೋದಿದೆಯಲ್ಲ, ಅದನ್ನು ಪರಿಚಯಿಸಿದ್ದರಿಂದಲೇ ಮುಂದಿನ ಪದ್ಯ ಎಷ್ಟು ಘನತೆ ಉಳ್ಳದ್ದು ಅಥವಾ ಅದನ್ನು ಹೇಗೆ ಹೇಳಬೇಕು ಅನ್ನುವುದು ನಮಗೆ ಅರ್ಥವಾಗಿತ್ತು. ಹೀಗಾಗಿ ಇಂತಹ ಒಂದು ಕಲೆಯನ್ನು ವಿಶೇಷವಾಗಿ ಕನ್ನಡವನ್ನು ಪಾಠ ಮಾಡುವ, ಕನ್ನಡವನ್ನು ಓದುವಂಥವರು ಅಭ್ಯಾಸ ಮಾಡಿಕೊಂಡಾಗ ನಮಗೆ ಕಾವ್ಯಗಳು ಕಾಣಿಸುವ ಕ್ರಮವೇ ಬೇರೆ. ಯಾಕಂದರೆ ಇದರ ಜೊತೆಗೆ ಇದರ ಕಾವ್ಯಗಳ ಜೊತೆ ಜೊತೆಯಲ್ಲಿ ಬಂದಂತಹ ದಂಡಕಗಳನ್ನು ಹಾಡುವ ಕ್ರಮ ಬೇರೆ, ವೃತ್ತನಾಮಗಳನ್ನು ಹಾಡುವ ರೀತಿ ಬೇರೆ, ಸುಳಾದಿಗಳನ್ನು ಹಾಡೋದಕ್ಕೆ ಬೇರೆ ಕ್ರಮ ಇದೆ, ಉಗಾಭೋಗಕ್ಕೆ ಬೇರೆ ಇದೆ, ಕೀರ್ತನೆಗಳನ್ನು ಹಾಡೋಕ್ಕೆ ಬೇರೆ ಇದೆ, ಮುಂಡಿಗೆಗಳನ್ನು ಹಾಡೋದಕ್ಕೂ ಬೇರೆ ಕ್ರಮ ಇದೆ. ಇವೆಲ್ಲವೂ ಬೇರೆ ಬೇರೆ ಕ್ರಮವನ್ನು ನಿರೀಕ್ಷಿಸ್ತವೆ. ಹಾಗಾಗಿ ಅಂತಹವುಗಳ ಕಡೆಗೆ ಅಕಸ್ಮಾತ್ ನೀವೇನಾದರೂ ಗಮನ ಹರಿಸಿದಲ್ಲಿ ಹಾಡೋಕ್ಕಾಗದೇ ಇದ್ದರೂ ಓದಬಹುದು. ನಾವು ಓದೋದನ್ನಾದರೂ ನಾವು ಅಭ್ಯಾಸ ಮಾಡಿಕೊಂಡಲ್ಲಿ ಕಾವ್ಯಕ್ಕೆ ಏನು ನ್ಯಾಯ ದೊರಕಬಹುದು, ಕಾವ್ಯಕ್ಕೆ ನ್ಯಾಯ ದೊರಕುವುದರ ಜೊತೆಗೆ ನಮಗೆ ಸಿಗುವ ಸ್ವಸಂತೃಪ್ತಿ ಅನ್ನೋದಿದೆಯಲ್ಲ, ನನಗೆ ನಾನೇ ಸಂತೋಷ ಪಡುವುದು ಹೇಗೆ ಅಂದರೆ ಅದಕ್ಕಿರುವ ಬಹುದೊಡ್ಡ ಮಾರ್ಗ ಅಂಥೇಳಿ ಅಂದರೆ ಕಾವ್ಯ ವಾಚನವೇ. ಪದ್ಯಗಳನ್ನು ಓದಿದಾಗ ಅದರೊಳಗಿರುವ ಚಂದವನ್ನು ಸವಿದಾಗ ಸಿಗುವಂತಹ ಸೌಖ್ಯ ತುಂಬ ಬೇರೆಯಾಗಿರುವಂಥದ್ದು. ಹಾಗಾಗಿ ಆ ಪ್ರಯತ್ನವನ್ನು ಮಾಡಿ ಅನ್ನುವಂಥದ್ದು ನಿಮ್ಮ ಮುಂದೆ ಇಡುವಂತಹ ಒಂದು ವಿನಂತಿ. ಅದು ಒಂದು ಪದ್ಯ ಹಾಡ್ಬೋದಾ ಎಲ್ಲರೂ? ಹಾಡ್ತೀರಾ? ಇದು ವರ್ಕ್ಶಾಪ್, ಹಾಡ್ತೀರಾ? ಕೊನೆಯ ಪದ್ಯ ಇದು. ಕುಮಾರವ್ಯಾಸನ ನಂದಿ ಪದ್ಯಗಳಲ್ಲಿ ಇದು ಕೊನೆಯ ಪದ್ಯ. ಬಹಳ ಒಳ್ಳೆಯ ರಚನೆ, ಗಮಕಿಗಳೆಲ್ಲರಿಗೂ ಅತ್ಯಂತ ಪ್ರಿಯವಾದಂತಹ ಪದ್ಯ. ಸಾಮಾನ್ಯವಾಗಿ ಸುರುಟಿ ಅಂತ ಹೇಳಿ ಒಂದು ರಾಗ ಇದೆ, ಅಥವಾ ಸೌರಾಷ್ಟ್ರ ಅಂತ ಹೇಳಿ ಇನ್ನೊಂದು ರಾಗ ಇದೆ, ಇಲ್ಲಾಂದರೆ ಮಧ್ಯಮಾವತಿ ಅಂತಹ ರಾಗದಲ್ಲಿ ಇದನ್ನು ನಾವು ಹಾಡ್ತೀವಿ. ಇವತ್ತು ನಾನು ಅದಕ್ಕೆ ಮಧ್ಯಮಾವತಿ ರಾಗವನ್ನೇ ಆಯ್ಕೆ ಮಾಡಿಕೊಂಡಿದ್ದೀನಿ ಆ ಪದ್ಯಕ್ಕೆ. ಒಂದು ಸಣ್ಣ ಹಮ್ ಮಾಡಬಹುದಾ ಮಧ್ಯಮಾವತಿ ರಾಗವನ್ನು ಕುರಿತಂತೆ?
ಸ ರೇ ಪ ಪ ನ ಸ ಸ ನಿ ಪ ಪ ರೇ ಸ ಹ ನ ಸ ದ ನ. ಜೋರಾಗಿ ಹಾಡ್ರಿ, ಪರವಾಗಿಲ್ಲ. ಆ ನ. ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದನೆಯ ಮಾತುಳನ ಮಾವನ ಅತುಳ ಭುಜ ಬಲದಿ ಕಾದಿ ಗೆಲ್ಲಿದನ ಅಣ್ಣನ ಅವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರುತಿ ಸಲಹೋ ಗದುಗಿನ ವೀರನಾರಾಯಣ. ಇದು ಅರ್ಥವನ್ನ ನಿರೀಕ್ಷೆ ಮಾಡುತ್ತೆ. ಮೊದಲನೇ ಸರಿ ಪದ್ಯವನ್ನು ಹಾಡಬೇಕು, ಎರಡನೇ ಬಾರಿ ಹಾಡಬೇಕಾದ್ರೆ ಅರ್ಥ ಸಹಿತವಾಗಿ ಹಾಡಬೇಕು. ಕನಕದಾಸರ ಮುಂಡಿಗೆಗಳು ಈ ಮಾದರಿಯ ಸಂಗೀತದ ರಚನೆಗಳು. ಮೊದಲ ಬಾರಿ ಸಾಹಿತ್ಯ ಏನಿದೆಯೋ ಅದನ್ನು ಹಾಡಿ ಅದೇ ತಾಳಕ್ಕೆ ನಿಬದ್ಧವಾಗುವ ಮಾದರಿಯಲ್ಲಿ ಅರ್ಥವನ್ನು ಹೇಳಿ ಹಾಡಬೇಕಾದ್ದು ಮುಂಡಿಗೆಗಳನ್ನು ಹಾಡುವಂತಹ ಕ್ರಮ ಇದು. ಅಂಥದೇ ಒಂದು ಪದ್ಯ. ಮತ್ತೆ ಅದೇ ಭಾಗಕ್ಕೆ ಹೋಗೋಣ. ವೇದ ಪುರುಷನ ನಾರಾಯಣನ ಸುತನ ಬ್ರಹ್ಮನ ಸುತನ ನಾರದನ ಸಹೋದರನ ಮರೀಚಿಯ ಮೊಮ್ಮಗನ ಇಂದ್ರನ ಮಗನ ಅರ್ಜುನನ ತಳೋದರೆಯ ಸುಭದ್ರಯ ಮಾತುಳನ ಕಂಸನ ಮಾವನ ಜರಾಸಂಧನ ಅತುಳ ಭುಜ ಬಲದಿ ಕಾದಿ ಗೆಲಿದನ ಭೀಮಸೇನನ ಅಣ್ಣನ ಧರ್ಮಜನ ಔವೆಯ ಕುಂತಿಯ ನಾದಿನಿಯ ದೇವಕಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರುತಿ ಕೃಷ್ಣ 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 ಅನಾದಿ ಮೂರುತಿ ಸಲಹೋ ಗದುಗಿನ ವೀರನಾರಾಯಣ ಗದುಗಿನ ವೀರನಾರಾಯಣ.